ಬನ್ನಿ ಸ್ನೇಹಿತರೆ, ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಾನೆ ಹೇಳ್ಬೋದು. ನಾನು ಈ ವಿಚಾರವಾಗಿ ಏನ್ ವಿಡಿಯೋ ಮಾಡೋದು ಅಂತ ಅನ್ಕೊಂಡಿದ್ದೆ, ಆದ್ರೆ ಕೆಲವರು ಆ, ದಯವಿಟ್ಟು ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಕೆಲವೊಂದು ವಿಚಾರ ಅನಾವಶ್ಯಕ ಅನ್ಸುತ್ತೆ, ಹಾಗಾಗಿ ಅಂತ ವಿಚಾರನ ಏನ್ ಶೇರ್ ಮಾಡೋದು ಅಂತ ಹೇಳಿ ವಿಡಿಯೋ ಮಾಡೋದಿಕ್ ಹೋಗಲ್ಲ. ಆದ್ರೆ ನಿಮಗೆ ಒಂದು ಸೂಕ್ಷ್ಮವಾದಂತ ಒಂದು ವಿಚಾರ ತಿಳಿಸ್ತೀನಿ. ನೀವು ಒಂದಷ್ಟು ಜನನ ರೆಗ್ಯುಲರ್ ಆಗಿ ಫಾಲೋ ಮಾಡ್ತೀರಾ ಅಂತ ಅಂದ್ರೆ ತುಂಬಾನೇ ಮುಖ್ಯವಾದಂಥದ್ದು, ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೊಡ್ಬೇಕು ಅನ್ನೋ ತರ ಇದ್ರೆ, ಅದು ತುಂಬಾನೇ ಮುಖ್ಯವಾದದ್ದು ಅನ್ನೋ ತರ ಇದ್ರೆ, ನಿಮಗೆ ಆ ವಿಚಾರನ ತಲುಪಿಸ್ಬೇಕು ಅನ್ನೋ ತರ ಇದ್ರೆ, ಎಷ್ಟೊತ್ತೇ ಆಗ್ಲಿ ಆ ಮತ್ತೆ ಎಷ್ಟ್ ಎಂತ ಸಮಯ ಸಂದರ್ಭಗಳೇ ಇದ್ರೂ ಕೂಡ ಆ ವಿಚಾರ ನಿಮಗೆ ತಲುಪಿಸ್ತೀವಿ ಅಲ್ವಾ? ಹೀಗಿರುವಾಗ ಯಾವ್ದಾವ್ದೋ ವಿಚಾರಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತೀರಾ? ಇಂಥ ವಿಡಿಯೋಗಳನ್ನ ನೋಡಿ ಅದ್ರ ಬಗ್ಗೆ ಹೆದರ್ಕೊಳ್ಳೋದು, ತಲೆ ಕೆಡಿಸ್ಕೊಳ್ಳುವಂಥದ್ದು, ಇದಕ್ಕೆಲ್ಲ ನಿಜವಾಗ್ಲೂ ಅರ್ಥ ಇಲ್ಲ. ಆದ್ರೂ ಈ ವಿಚಾರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಆ ಈ ವರ್ಷದ ಸಂಕ್ರಾಂತಿ ಹಬ್ಬ ಸರಿಯಾದ ನಕ್ಷತ್ರ ಯೋಗದಲ್ಲಿ ಬಂದಿಲ್ಲ, ಹಾಗಾಗಿ ಗಂಡು ಮಕ್ಳಿಗೆ ತುಂಬಾನೇ ತೊಂದ್ರೆ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ನೀವು ಕಮೆಂಟ್ ಮಾಡಿದ್ಮೇಲೆನೆ ನಾನು ಆ ವಿಡಿಯೋಗಳನ್ನ ನೋಡ್ದೆ, ಏನಿರ್ಬೋದು ಅಂತ ಹೇಳಿ. ಈಗ ನಿಮ್ಗೆ ಇದನ್ನ ವಿವರವಾಗಿ ತಿಳಿಸ್ತೀನಿ ನೋಡಿ. ಆದ್ರೆ ಒಂದು ವಿಚಾರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾವುದೇ ವಿಚಾರ ನೀವು ನಂಬೋದಕ್ಕಿಂತ ಮೊದಲು ಆ, ಈ ವಿಚಾರನ ನೆನ್ಪಿಟ್ಕೊಳ್ಳಿ. ಹಬ್ಬ ಹರಿದಿನಗಳು, ಪೂಜೆ ವ್ರತಗಳು ಮತ್ತೆ ಒಂದು ಶುಭ ಮುಹೂರ್ತ, ವಿಶೇಷ ದಿನ ಅಂತೆಲ್ಲ ಯಾಕೆ ಹೇಳ್ತಾರೆ ಹೇಳಿ ಅಲ್ವಾ? ಹಬ್ಬಗಳು ಕೂಡ ಅಷ್ಟೇ ಸುಮ್ನೆ ಸುಮ್ನೆ ಬರೋದಿಲ್ಲ. ಈ ಎಲ್ಲ ಶುಭ ನಕ್ಷತ್ರ ಯೋಗ ಇದೆಲ್ಲ ಕೂಡಿರುವಂತ ದಿನಗಳಲ್ಲೇನೆ ಹಬ್ಬ ಬರುವಂತದ್ದು. ಎಷ್ಟೆಲ್ಲ ಕಷ್ಟಪಡ್ತೀವಿ ಜೀವನದಲ್ಲಿ, ಇದೆಲ್ಲದಕ್ಕೂ ಒಂದು ಒಳ್ಳೆ ಪರಿಹಾರ ಸಿಗಬೇಕು, ದೋಷಗಳು ಪರಿಹಾರ ಆಗ್ಬೇಕು, ಆ ದೇವರ ಆಶೀರ್ವಾದ ಸಿಗಬೇಕು ಅನ್ನೋ ಕಾರಣಕ್ಕೆ ವಿಶೇಷ ದಿನಗಳಲ್ಲಾದ್ರೂನು ಕುಟುಂಬಸ್ಥರೆಲ್ಲ ಒಟ್ಟಿಗೆ ಸೇರಿ ಪೂಜೆ ಪುನಸ್ಕಾರ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ದಾನಗಳನ್ನ ಮಾಡೋದು, ಇಂಥ ಆಚರಣೆಗಳೆಲ್ಲ ಬಂದಿರೋದು. ಹೀಗಿರುವಾಗ ಹಬ್ಬಗಳು ಬಂದಿರುವಂತ ದಿನ ನಕ್ಷತ್ರ ಯೋಗನೇ ಚೆನ್ನಾಗಿಲ್ಲ, ಇದರಿಂದ ಗಂಡು ಮಕ್ಕಳಿಗೆ ತುಂಬಾ ತೊಂದರೆ ಆಗತ್ತೆ, ಪರಿಹಾರ ಮಾಡ್ಕೊಳ್ಳಿ ಅನ್ನೋದ್ರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ. ಅದ್ರಲ್ಲೂ ಒಬ್ರು ಹೇಳ್ತಾರೆ, ಅರಿಶಿಣದ ನೀರಿಗೆ ಬಟ್ಟೆ ಒಗೆಯೋ ಡಿಟರ್ಜೆಂಟ್ ಪೌಡರ್ನ ಹಾಕಿ ಅದರಿಂದ ದೃಷ್ಟಿ ತೆಗಿಬೇಕು ಅಂತ. ಇದ್ರಲ್ಲೇ ನಿಮಗ್ ಗೊತ್ತಾಗಲ್ವಾ ಇದಕ್ಕೆ ಏನಾದ್ರೂ ಅರ್ಥ ಇದೆಯಾ ಅಲ್ವಾ? ಬನ್ನಿ ಈಗ ಅವತ್ತಿನ ದಿನದ ಯೋಗ ನಕ್ಷತ್ರ ಏನಿದೆ, ಅದರ ಅರ್ಥ ಏನು, ಅದನ್ನು ಕೂಡ ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ಈ ವಿಚಾರನ ನಂಬೇಕೋ ಬೇಡವೋ ಅನ್ನೋದು ನಿಮ್ಗೆ ಬಿಟ್ಟಿದ್ದು. ಜನವರಿ ಹದಿನೈದನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬ. ಆ ದಿನ ಜ್ಯೇಷ್ಠ ನಕ್ಷತ್ರ, ವೃದ್ಧಿ ಯೋಗ, ಕೌಲವಕರಣ ಮತ್ತೆ ತೈತಿಲಕರಣ ಎರಡೂ ಇರುತ್ತೆ. ಅದು ಟೈಮಿಂಗ್ಸ್ ಕೂಡ ನಾನು ನಿಮ್ಗೆ ಹೇಳ್ತೀನಿ, ಮತ್ತೆ ಇದರ ಅರ್ಥ ಕೂಡ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದರ ಜೊತೆಗೆ ವೃದ್ಧಿ ಯೋಗ ಮತ್ತೆ ಧ್ರುವ ಯೋಗ ಎರಡೂ ಕೂಡ ಇರುತ್ತೆ. ಇನ್ನು ಕೃಷ್ಣ ಪಕ್ಷದ ದ್ವಾದಶಿ ತಿಥಿ, ದ್ವಾದಶಿ ತಿಥಿ ಕೂಡ ಎಷ್ಟೊತ್ತು ತನಕ ಇರುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಹದಿನಾಲ್ಕನೇ ತಾರೀಕು ಜನವರಿ ಬುಧವಾರ ಸಂಜೆ ಐದು ಗಂಟೆ ಐವತ್ತು ನಿಮಿಷದಿಂದ ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಹದಿನೈದನೇ ತಾರೀಕು ಗುರುವಾರ ಅಂದ್ರೆ ಸಂಕ್ರಾಂತಿ ಹಬ್ಬದ ದಿನ
ನಮ್ಮ ಕುಕಿಂಗ್ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಅಮ್ಮ ಮಾಡುವ ಸ್ಪೆಷಲ್ ಶಾವಿಗೆ ಪಾಯಸದ ಸೀಕ್ರೆಟ್ ಏನು ಅಂತ ನೋಡೋಣವಾ?
ನಾನು ಮಾಡುವ ಸ್ಪೆಷಲ್ ಪಾಯಸದ ಸೀಕ್ರೆಟ್ ಈ ಹಬ್ಬಕ್ಕೆ ನೆಸ್ಲೆ ಮಿಲ್ಕ್ ಮೇಡ್ ಬಳಸಿ ಶಾವಿಗೆ ಪಾಯಸವನ್ನು ಮಾಡಿ ರಿಚ್, ಕ್ರೀಮಿ ಮತ್ತು ಅಮೇಸಿಂಗ್.
ಮಿಲ್ಕ್ ಮೇಡ್.
From Nestle.
ದಿನ ರಾತ್ರಿ ಎಂಟು ಹದಿನೈದರ ತನಕ ದ್ವಾದಶಿ ತಿಥಿ ಇರುತ್ತೆ.
ತಿಥಿ ಇರುತ್ತೆ. ಆಮೇಲೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುವಂಥದ್ದು.
ಇನ್ನು ಜ್ಯೇಷ್ಠ ನಕ್ಷತ್ರ ಜನವರಿ ಹದಿನೈದನೇ ತಾರೀಕು ಹಬ್ಬದ ದಿನ ಜನವರಿ ಬೆಳಗಿನ ಜಾವ ಮೂರು ಗಂಟೆಗೆ ಪ್ರಾರಂಭ ಆಗತ್ತೆ.
ಆಮೇಲೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುವಂಥದ್ದು. ಇನ್ನು ಜ್ಯೇಷ್ಠ ನಕ್ಷತ್ರ ಹಬ್ಬದ ದಿನ.
ಮತ್ತೆ ಮಾರನೇ ದಿನ ಹದಿನಾರನೇ ತಾರೀಕು ಬೆಳಗ್ಗೆ ಐದು ನಲವತ್ತಕ್ಕೆ ಮುಕ್ತಾಯ ಆಗತ್ತೆ. ಆಮೇಲೆ ಮೂಲ ನಕ್ಷತ್ರ ಪ್ರಾರಂಭ ಆಗತ್ತೆ. ಇನ್ನು ಕರಣಗಳು, ಕೌಲವ ಕರಣ. ಕೌಲವ ಕರಣ, ಆ, ಕೌಲವ ಅಂದ್ರೆ ಏನು ಅನ್ನೋ ಅರ್ಥ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ. ಕೌಲವ ಕರಣ ಹದಿನಾಲ್ಕನೇ ತಾರೀಕು ಸಂಜೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ. ಮತ್ತೆ ಹದಿನೈದನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಏಳು ಗಂಟೆ ತನಕ ಕೌಲವ ಕರಣ ಇರುತ್ತೆ. ಆಮೇಲೆ ತೈತಿಲ ಕರಣ ಪ್ರಾರಂಭ ಆಗುತ್ತೆ. ಇನ್ನು ಯೋಗಗಳು ಕೂಡ ಅಷ್ಟೇನೆ. ವೃದ್ಧಿ ಯೋಗ ಜನವರಿ ಹದಿನಾಲ್ಕನೇ ತಾರೀಕು ರಾತ್ರಿ ಏಳು ಗಂಟೆ ಐವತ್ತು ನಿಮಿಷಕ್ಕೆ ವೃದ್ಧಿ ಯೋಗ ಪ್ರಾರಂಭ ಆಗತ್ತೆ. ಹದಿನೈದನೇ ತಾರೀಕು ಆ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷ ತನಕ ಇರುತ್ತೆ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಆ ದಿನ ಪೂರ್ತಿ ನಮ್ಗೆ ವೃದ್ಧಿ ಯೋಗ ಇರುತ್ತೆ. ವೃದ್ಧಿ ಅಂದ್ರೇನೆ ಎಲ್ಲಾದ್ರಲ್ಲೂ ಅಭಿವೃದ್ಧಿ ಅನ್ನೋ ಸಂಕೇತ. ಅದ್ರಲ್ಲೂ ಗುರುವಾರ ಗುರುಗಳ ವಾರ. ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಗುರುಬಲ ಅನ್ನೋದು ಬೇಕೇ ಬೇಕು. ಹಾಗಾಗಿ ಗುರುವಾರ ಕೂಡ ತುಂಬಾನೇ ಒಳ್ಳೇದು. ಇನ್ನು ನಂಬರ್ ಹೇಳೋದಾದ್ರೂ ಕೂಡ ಹದಿನೈದು ಅಂದ್ರೆ ಒಂದು ಐದು ಆರಾಗತ್ತೆ. ಅದು ಕೂಡ ಲಕ್ಷ್ಮಿಯ ನಂಬರ್ ಅಂತಾನೆ ಹೇಳ್ಬೋದು. ಇದೆಲ್ಲ ಕೂಡ ಕೂಡಿ ಬಂದಿರೋದ್ರಿಂದಾನೇ ಈ ಸಲದ ಸಂಕ್ರಾಂತಿ ಹಬ್ಬ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ಹೀಗಿರುವಾಗ ಹಾಗಾಗತ್ತೆ, ಹೀಗಾಗತ್ತೆ, ತೊಂದ್ರೆ ಆಗತ್ತೆ ಅನ್ನೋದು ಎಷ್ಟು ಸರಿ ನೀವೇ ಹೇಳಿ. ಅದೇನೇ ಆಗಿದ್ರು ಈ ಸಂಕ್ರಾಂತಿ ಹಬ್ಬ ಅಂತಂದ್ರೆ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುವಂತ ದಿನ. ಅದರಲ್ಲೂ ವೈಕುಂಠ ಏಕಾದಶಿ ದಿನ ಆ ವೈಕುಂಠ ದ್ವಾರ ತೆರೆದಿರ್ತಾರೆ. ಈಗ ಹಬ್ಬದ ದಿನ, ಹಬ್ಬ ಆದ್ಮೇಲೆ ಅದನ್ನ ಕ್ಲೋಸ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಹದಿನೈದು ದಿನಗಳ ಕಾಲ ಆ ವೈಕುಂಠ ದ್ವಾರ ಓಪನ್ ಆಗಿರುತ್ತೆ. ಅಂದ್ರೆ ಎಷ್ಟೋ ಪುಣ್ಯ ಮಾಡಿರುವಂತ ಆತ್ಮಗಳು ಆ ವೈಕುಂಠವನ್ನ ಸೇರುವಂತ ಸಮಯ. ಈ ಸಮಯದಲ್ಲಿ ಯಾರೆಲ್ಲ ತೀರ್ ಹೋಗ್ತಾರೆ ಅವರೆಲ್ಲ ನೇರವಾಗಿ ವೈಕುಂಠಕ್ಕೆ ಹೋಗ್ತಾರೆ ಅನ್ನುವಂತ ಒಂದು ನಂಬಿಕೆ ಪುರಾಣದ ಪ್ರಕಾರ ಆ ಎಷ್ಟೋ ಕತೆಗಳಲ್ಲಿ ನಾವು ಕೇಳಿರ್ತೀವಿ. ಕುರುಕ್ಷೇತ್ರದ ಯುದ್ಧದಲ್ಲೂ ಕೂಡ ಅಷ್ಟೇನೆ ಭೀಷ್ಮರು ಅವರು ಇಚ್ಛಾಮರಣಿಯಾಗಿರ್ತಾರೆ. ಅಂದ್ರೆ ಅವರು ಯಾವ ಸಮಯ ಗಳಿಗೆಯಲ್ಲಿ ತಮ್ಮ ಪ್ರಾಣವನ್ನ ಆ, ತ್ಯಾಗ ಮಾಡ್ಬೇಕು, ಪ್ರಾಣ ಹೋಗ್ಬೇಕು ಅಂತ ಅನ್ಕೊಳ್ತಾರೋ ಆ ಸಮಯದಲ್ಲೇ ಹೋಗ್ಬೇಕು ಅನ್ನುವಂತ ವರವನ್ನ ಪಡ್ಕೊಂಡಿರ್ತಾರೆ. ಅವರು ಕೂಡ ಅಷ್ಟೇನೆ ಈ ಒಂದು ಉತ್ತರಾಯಣ ಪುಣ್ಯ ಕಾಲ ಸಮಯಕ್ಕೋಸ್ಕರ ತಮ್ಮ ಉಸಿರನ್ನ ಬಿಗಿ ಹಿಡ್ಕೊಂಡು ಆ ಬಾಣಗಳ ಒಂದು ಹಾಸಿಗೆ ಮೇಲೆ ಮಲ್ಕೊಂಡಿರ್ತಾರೆ. ಈ ಒಂದು ಸಮಯದಲ್ಲಿ ಅಂದ್ರೆ ಸಂಕ್ರಾಂತಿ ಹಬ್ಬದ ದಿನ ಈ ಉತ್ತರಾಯಣ ಪುಣ್ಯ ಕಾಲದಲ್ಲಿ ಅವ್ರು ಪ್ರಾಣ ಬಿಟ್ರು ಅನ್ನುವಂಥ ಕತೆ ಕೂಡ ಇದೆ.
ಹೀಗಾಗಿ ಒಂದಷ್ಟು ನೆಗೆಟಿವಿಟಿ ಅನ್ನೋದು ಇದ್ದೇ ಇರುತ್ತೆ. ಇದು ಯಾವಾಗ್ಲೂ ಹೀಗೇನೆ ಡಿಸೆಂಬರ್ ಎಂಡಿಂಗ್ ಅಲ್ಲಿ ಮತ್ತೆ ಜನವರಿ ಸ್ಟಾರ್ಟಿಂಗ್ ಟೈಮಲ್ಲಿ ಒಂದಷ್ಟು ಆ ಅವಘಡಗಳು ಅಲ್ಲಲ್ಲಿ ನಡೆಯೋದು ಸಹಜನೇ. ಇದು ಪ್ರತಿ ವರ್ಷ ನಾವು ನೋಡ್ತಾನೆ ಇರ್ತೀವಿ. ಹಾಗೇನೆ ಈ ಹಬ್ಬ ಕಳೆದ್ಮೇಲೆ, ಸಂಕ್ರಾಂತಿ ಹಬ್ಬ ಕಳೆದ್ಮೇಲೆ ಎಲ್ಲ ಕೂಡ ಒಂದು ಒಳ್ಳೆ ಸ್ಥಿತಿಗೆ ಬರುತ್ತೆ. ಎಲ್ಲದ್ರಲ್ಲೂ ಕೂಡ ಒಳ್ಳೇದಿ ಒಳ್ಳೇದೇ ನಡೀತಾ ಹೋಗುತ್ತೆ. ಹಾಗೆ ಎಷ್ಟೋ ಜನ ಈಗ ನಾವು ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆ ದಿನ ಹೇಗೆ ಹಿರಿಯರಿಗೆ ಪೂಜೆ ಎಲ್ಲ ಮಾಡ್ತೀವಿ, ತರ್ಪಣಗಳು ಬಿಡ್ತೀವೋ, ಅದೇ ರೀತಿ ಈ ಮಕರ ಸಂಕ್ರಾಂತಿ ಹಬ್ಬದ ದಿನನೂ ಕೂಡ ಅಷ್ಟೇನೆ ಆ ಪಿತೃಗಳ ಪೂಜೆಗೆ ತುಂಬಾನೇ ಶ್ರೇಷ್ಠವಾದಂತ ದಿನ. ಎಷ್ಟೋ ಜನ ಇದನ್ನ ಪಾಲಿಸ್ಕೊಂಡ್ ಬರ್ತಾ ಇದ್ದೀರಾ. ಹಾಗೆ ಈ ವಿಚಾರನ ಕಮೆಂಟ್ ಅಲ್ಲಿ ಕೂಡ ಕೇಳಿದ್ದೀರಾ. ಹಾಗಾಗಿ ನಿಮ್ಮ ಪದ್ಧತಿ ಪ್ರಕಾರ ಈ ಸಂಕ್ರಾಂತಿ ಹಬ್ಬದ ದಿನ ನಿಮ್ ಹಿರಿಯರ ಪೂಜೆಗಳನ್ನ ಯಾವ ರೀತಿ ಮಾಡ್ತೀರಾ? ಕೆಲವರು ವೆಜ್ ಅಡಿಗೆಗಳು, ನಾನ್ ವೆಜ್ ಅಡಿಗೆಗಳು, ಈ ರೀತಿ ನೀವು ಏನ್ ಮಾಡ್ತೀರೋ ಅದೇ ರೀತಿನೇ ನೀವು ಮಾಡ್ಕೊಂಡ್ ಬನ್ನಿ. ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳನ್ನ ಮಾಡಬೇಡಿ. ಹಾಗೆ ಹಾಗಾದ್ರೆ ಹಬ್ಬ ಯಾವಾಗ ಮಾಡೋದು ಅಂತಂದ್ರೆ, ಹಬ್ಬವನ್ನ ನೀವು ಈ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯನ ಪೂಜೆ ಆಗಿರ್ಲಿ, ಗೋಪೂಜೆಗಳಾಗಿರ್ಲಿ, ಇದನ್ನೆಲ್ಲ ನೀವು ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ನೆಕ್ಸ್ಟ್ ರಥಸಪ್ತಮಿ ದಿನ ನೀವು ಮಾಡ್ಬೋದು. ಹಾಗಾಗಿ ನಿಮ್ಮ ಮನೆ ಹಿರಿಯರ ಪೂಜೆ ಏನಿದೆ ಅದನ್ನ ನೀವು ನಿಮ್ಮ ಪದ್ಧತಿ ಪ್ರಕಾರ ಮಾಡಿ. ಇದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಇದ್ರ ಬಗ್ಗೆ ಕೂಡ ನೀವು ಕಮೆಂಟ್ ಕೇಳಿದ್ರಿ, ಹಾಗಾಗಿ ವಿಡಿಯೋ ಮುಖಾಂತರ ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ವೃದ್ಧಿ ಯೋಗ ಅಂದ್ರೆ ಇದರ ಅರ್ಥ ಬೆಳವಣಿಗೆ ಅಂತ ಅರ್ಥ, ಮತ್ತೆ ಶುಭ ಕಾರ್ಯಗಳಿಗೆ ಒಳ್ಳೇದು. ವೃದ್ಧಿ ಯೋಗ ಇರುವಂತ ದಿನ ಯಾವುದೇ ಶುಭ ಕಾರ್ಯಗಳನ್ನ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡೋದ್ರಿಂದ ಅದರ ಫಲ ವೃದ್ಧಿ ಆಗತ್ತೆ, ಹೆಚ್ಚಾಗತ್ತೆ ಅಂತ ಅರ್ಥ. ಹಾಗೆ ಧ್ರುವ ಯೋಗ ಕೂಡ ಅಷ್ಟೇನೆ, ಶಾಶ್ವತ ಮತ್ತೆ ಸ್ಥಿರತೆ ಮತ್ತೆ ಶುಭ ಕಾರ್ಯಗಳಿಗೆ ಒಳ್ಳೇದು ಅನ್ನೋ ಅರ್ಥ ಬರುತ್ತೆ. ಧ್ರುವ ಯೋಗ ಅಂದ್ರೆ ಶಾಶ್ವತವಾದಂಥದ್ದು ಮತ್ತೆ ಸ್ಥಿರತೆ ಇರುವಂತದ್ದು. ಇದು ಈ ಒಂದು ಯೋಗಗಳ ಅರ್ಥ. ಇನ್ನು ಕರಣಗಳ ಬಗ್ಗೆ ಹೇಳೋದಾದ್ರೆ, ಕೌಲವ ಕರಣ ಅಂದ್ರೆ ಒಳ್ಳೆಯ ಶುಭ ಯೋಗ, ಮತ್ತೆ ಆ ಮದುವೆ ಮಾಡೋದಕ್ಕೂ ಕೂಡ, ಆ ವಧುವನ್ನ ನೋಡೋದಕ್ಕೆ ಅಂದ್ರೆ ಹುಡುಗಿ ನೋಡೋದಕ್ಕೆ ಹೋಗುವಂತವ್ರು ಕೂಡ ಇಂಥ ಕರಣಗಳು ಯೋಗಗಳು ಇರುವಂತ ದಿನ ಹೋದ್ರೆ ಆ ಮದುವೆ ಯಶಸ್ವಿ ಆಗತ್ತೆ ಅನ್ನುವಂತ ಅರ್ಥ. ಜೊತೆಗೆ ಪ್ರೀತಿ, ಅಲಂಕಾರ, ಒಟ್ನಲ್ಲಿ ಕರ ಕೌಲವ ಕರ್ಣ ಅಂದ್ರೆ ತುಂಬಾ ಒಳ್ಳೇದು ಅನ್ನುವಂತ ಅರ್ಥ. ಅದಾದ್ಮೇಲೆ ನಮ್ಗೆ ಹಿಂದೆನೆ ತೈತಿಲ ಕರಣ ಕೂಡ ಪ್ರಾರಂಭ ಆಗತ್ತೆ. ಅದು ಕೂಡ ಅಷ್ಟೇನೆ ಶುಭಯೋಗ, ಪಟ್ಟಾಭಿಷೇಕ, ಪ್ರಸಿದ್ಧಿಯಾಗಲು, ಮನೆಗೆ ಸಂಬಂಧಿಸಿದಂತ ಚಟುವಟಿಕೆಗಳಿಗೆ ತುಂಬಾ ಒಳ್ಳೇದು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಪಟ್ಟಾಭಿಷೇಕ ಮಾಡುವಂತ ಮುಹೂರ್ತ ಅಂತ ಅಂದ್ಮೇಲೆ ಹಬ್ಬಗಳನ್ನ ಆಚರಣೆ ಮಾಡೋದ್ರಲ್ಲಿ ಏನಾದ್ರೂ ತಪ್ಪಿದೆಯಾ? ತೈತಿಲೀಕರಣ ಅಂತಂದ್ರೆ ಪಟ್ಟಾಭಿಷೇಕ ಮತ್ತೆ ಇಂಥ ಸಮಯದಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ಅವರು ತುಂಬಾ ಪ್ರಸಿದ್ಧಿ ಆಗ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಗ ಗರಜಕರಣ ಅಂತ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಯಾವಾಗ್ಲೂ ಅಷ್ಟೇ ಅಲ್ವಾ. ಇವಾಗ ಯಾವುದೇ ತಿಥಿ ನಕ್ಷತ್ರಗಳು ಆ, ಸೂರ್ಯೋದಯಕ್ಕಿಂತ ಮೊದಲು, ಸೂರ್ಯೋದಯ ಆದ್ಮೇಲೆ ಈ ರೀತಿ ಎಲ್ಲ ಪ್ರಾರಂಭ ಆಗತ್ತೆ. ಅದೇ ರೀತಿಲಿ ನೋಡೋದಾದ್ರೆ ನೋಡಿ, ಗರಜಕರಣ ಅಂತಂದ್ರೆ ಮಣ್ಣಿನ ಕೃಷಿಗೆ ಬೀಜಗಳನ್ನ ಬಿತ್ತಲು, ಮನೆ ಕಟ್ಟಲು ತುಂಬಾ ಒಳ್ಳೇದು. ಯಾರೇ ಆಗಿರ್ಲಿ, ಕ್ಯಾಲೆಂಡರ್ಗಳಲ್ಲಿ ನೀವು ಇದನ್ನ ಬೇಕಾದ್ರೆ ಗಮನಿಸ್ಕೊಳ್ಳಿ. ನೀವು ಯಾವ ದಿನ ಭೂಮಿ ಪೂಜೆ ಮಾಡ್ಬೇಕು ಅಥವಾ ಬೆಳೆ ಬೆಳೆಯುವಂತವ್ರು ಬೀಜ ಬಿತ್ತನೆ ಮಾಡ್ಬೇಕು ಅಂತೆಲ್ಲ ಅನ್ಕೊಂಡಿರ್ತೀರೋ, ಗರಜಕರಣ ಇದೆ ಅಂದ್ರೆ ಅಂತ ದಿನಗಳಲ್ಲಿ ನೀವು ಈ ಕೆಲಸ ಮಾಡೋದು ತುಂಬಾನೇ ವೃದ್ಧಿ ಆಗತ್ತೆ, ಒಳ್ಳೇದಾಗತ್ತೆ.
ಇಷ್ಟೆಲ್ಲ ಒಳ್ಳೇದಿರುವಾಗ ಅಂದ್ರೆ ಹಿಂದೆ ಮುಂದೆ ಕೂಡ ಯಾವ ದಿನ ನಾವು ಹಬ್ಬ ಆಚರಣೆ ಮಾಡ್ತೀವೋ ಅದರ ಹಿಂದೆ ಮುಂದೆ ಕೂಡ ಒಳ್ಳೊಳ್ಳೆ ಶುಭ ಯೋಗ ಕಾರಣಗಳೇ ಬಂದಿರತ್ತೆ. ಹಾಗಾಗಿನೇ ಇಂಥ ದಿನಗಳಲ್ಲಿ ಹಬ್ಬ ಆಚರಣೆಗಳೆಲ್ಲ ಬರೋದು ತುಂಬಾನೇ ಒಳ್ಳೇದು, ಅದ್ರಲ್ಲೂ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ನನಗೆ ತಿಳಿದಿರುವಂತ ಅಷ್ಟು ವಿಚಾರ ನಾನು ನಿಮಗ್ ತಿಳಿಸಿದೀನಿ. ಯಾವುದೇ ವಿಚಾರಗಳಿಗೆ ಇಷ್ಟೊಂದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾವ್ದನ್ನ ನಂಬೇಕು ಯಾವ್ದನ್ನ ನಂಬಾರ್ದು ನಿಮ್ಗೆ ಗೊತ್ತಿರತ್ತೆ. ನಾನು ಆಗ್ಲೇ ಹೇಳ್ದಾಗೆ ನೀವು ಒಂದಷ್ಟು ಜನನ ಫಾಲೋ ಮಾಡ್ತಾ ಇರ್ತೀರಾ, ಅದು ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ನೀವು ಫಾಲೋ ಮಾಡ್ತೀರಾ ಅಂತಂದ್ರೆ ಈ ತರ ಸೂಕ್ಷ್ಮ ವಿಚಾರಗಳನ್ನ ತಿಳಿಸ್ಬೇಕು ಅಂತ ಅಂದ್ರೆ ಅವರೇ ತಿಳಿಸಿರ್ತಾರೆ. ಅವ್ರಂತ ವಿಚಾರಗಳನ್ನ ತಿಳಿಸಿಲ್ಲ ಅಂದ್ಮೇಲೆ ಅದಕ್ಕೆ ಮಹತ್ವ ಇಲ್ಲ, ಅದರ ಅವಶ್ಯಕತೆ ಇಲ್ಲ ಅಂತ ಅರ್ಥ. ಆ, ಮತ್ತೆ ತುಂಬಾ ಜನ ಕೇಳ್ತಾ ಇದ್ದೀರಾ, ಪೀರಿಯಡ್ಸ್ ಆಗಿ ನಾಲ್ಕ್ ದಿನ ಆಗಿದೆ, ಐದ್ ದಿನ ಆಗಿದೆ, ನಾವು ಪೂಜೆ ಮಾಡ್ಬೇಕಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಬ್ಲೀಡಿಂಗ್ ಸ್ಟಾಪ್ ಆಗಿದ್ರೆ ಖಂಡಿತವಾಗ್ಲೂ ಮಾಡಿ, ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡಿ. ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡಿ. ನಾನು ಆಗ್ಲೇ ಹಿಂದಿನ ವಿಡಿಯೋ ಇಂದ ಹೇಳ್ತಾನೆ ಇದ್ದೀನಿ, ಈ ಸಲ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು, ಸೂತ್ಕಗಳಿತ್ತು ಅಂತ ಹೇಳಿ ನೀವು ಹಬ್ಬ ಮಾಡೋದಕ್ಕಾಗ್ಲಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಡಿ. ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ ಇರುತ್ತೆ. ಅವತ್ತೊಂದ್ ದಿನ ಬೇಕಾದ್ರೆ ನೀವು ಇದೇ ರೀತಿನೇ ಸೂರ್ಯನ ಪೂಜೆ, ಗೋಪೂಜೆ ಎಲ್ಲನೂ ಕೂಡ ಮಾಡ್ಬಹುದು. ಈಗ ನಿಮಗೆ ಇದ್ದಂತ ಗೊಂದಲಗಳು ಕಡಿಮೆ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?